ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ನನ್ನ ಸ್ನೇಹಿತನೊಬ್ಬ ಫೋನ್ ಮಾಡಿ ಕೇಳ್ದ, ಏನು ಮುರಳಿ ಒಳ್ಳೆ ನಾಯಿಗಳನ್ನು ತುಂಬ್ಕೊಂಡು ಬಂದಂಗೆ ತುಂಬ್ಕೊಂಡು ಬರ್ತಾವ್ರೆ, ಫಾರಿನ್ ರಿಟರ್ನ್ಸ್ ಅನ್ನೋ ದಯೆ ದಾಕ್ಷಿಣ್ಯ ಚೂರಾದರೂ ಬೇಡವಾ ಅಂತ ತುಂಬ ನೊಂದ್ಕೊಂಡು ಈ ಮಾತನ್ನು ಹೇಳ್ದ. ಹೌದಲ್ವಾ, ಇದೇ ಮೋದಿ ಸರ್ಕಾರವೇ ಹೇಳಿತ್ತಲ್ಲ ಈ ಹಿಂದೆ, ವಿದೇಶದಲ್ಲಿರ್ತಕ್ಕಂಥ ಹಿಂದೂಗಳನ್ನು ಗೌರವಯುತವಾಗಿ ಕರ್ಕೊಂಡು ಬಂದು ಇಲ್ಲಿನ ಪೌರತ್ವವನ್ನು ಕೊಟ್ಟು ಏನೇನೋ ಸೌಲಭ್ಯಗಳನ್ನೆಲ್ಲ ಕೊಡ್ತೀವಿ ಅಂತ ಪುಂಗಿ ಊದಿತ್ತಲ್ಲ. ಈಗ ನೋಡಿದರೆ ಪಾಪ ಇವರನ್ನು ವಿಮಾನದಲ್ಲಿ ಕುರಿಗಳನ್ನು ತುಂಬಿಕೊಂಡಂಗೆ ತುಂಬಿಕೊಂಡು ಬಂದು ಇಲ್ಲಿ ಬಿಸಾಕ್ತಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಇದನ್ನು ನೋಡಿದರೆ ಕರುಳು ಚುರುಕ್ಕಂತ ಕರುಳು ಕಿತ್ಕೊಂಡು ಬರ್ತಿತ್ತೋ ಏನೋ ಕಣ್ರಿ. ಛೇ ಪಾಪ, ಆತ ನೋಡಿದ್ನೋ ಇಲ್ವೋ ಅನ್ನೋದೇ ಗೊತ್ತಾಗ್ತಿಲ್ಲ. ಏನು ಮಾಡೋದು, ಈ ಮಿಥುನ್ ಸೇಟಣ್ಣ ಕಾಲಿಗೆ ಕೆರ ಕೇಳೋದನ್ನು ಬಿಟ್ಟು ತುಂಬ ದಿನ ಆಗೋಗಿದೆ. ಬನ್ನಿ ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನಮ್ಮ ಪೀಪಲ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, C A A N R C ಅನ್ನೋ ಮನುಷ್ಯ ವಿರೋಧಿ ಕಾನೂನುಗಳನ್ನು ಜಾರಿ ಮಾಡಿ ಅದೆಷ್ಟೋ ತಲೆಮಾರುಗಳಿಂದ ಇಲ್ಲೇ ಹುಟ್ಟಿ ಇದೇ ಮಣ್ಣಲ್ಲೇ ಬೆರೆತು ಹೋಗಿರ್ತಕ್ಕಂಥ ಮುಸ್ಲಿಮರನ್ನು ಸೂಕ್ತ ದಾಖಲೆ ಇಲ್ಲ, ವಂಶವೃಕ್ಷ ಸರಿ ಇಲ್ಲ ಅಂತ ಹೇಳಿ ಅವರನ್ನು ಜೈಲಲ್ಲಿ ಕೂಡಾಕಿ ಪಕ್ಕದ ಪಾಕಿಸ್ತಾನ, ಬಾಂಗ್ಲಾ, ಅಫ್ಘಾನ್ ದೇಶಗಳಲ್ಲಿರುವಂಥ ಹಿಂದೂಗಳನ್ನು ಗೌರವಯುತವಾಗಿ ಕರ್ಕೊಂಡು ಬಂದು ಇಲ್ಲಿ ಅಖಂಡ ಹಿಂದೂ ದೇಶವನ್ನಾಗಿ ಮಾಡಿ ಎಲ್ಲರ ಕೈಗೆ ಗಂಟೆ ಜಾಗಟೆಯನ್ನು ಕೊಟ್ಟು ಪಕೋಡ ಬಿಸ್ನೆಸ್ ಮಾಡ್ತೀವಂತ ಪುಂಗಿ ಬಿಟ್ರಲ್ಲ ಸ್ವಾಮಿ ನರೇಂದ್ರ ಮೋದಿಯವರೇ, ಇದೇನಾ ನೀವು ಹಿಂದೂಗಳಿಗೆ ಕೊಡ್ತಕ್ಕಂಥ ಬೆಲೆ? ಇದೇನಾ ನಿಮ್ಮ ಹಿಂದೂ ರಾಷ್ಟ್ರದ ಕಲ್ಪನೆ ಅಂತ ಪ್ರಶ್ನೆಯನ್ನು ನಾವು ಕೇಳ್ತಾ ಇದ್ದೇವೆ. ನೂರು ಜನ ಹಿಡಿಸುವಂಥ ಫ್ಲೈಟಲ್ಲಿ ಇನ್ನೂರ ಎಂಬತ್ತು ಜನರನ್ನು ಕೂಡಾಕಿ, ಅದು ಒಂದೇ ಒಂದು ಬಾತ್ರೂಮ್ ಇರುವಂಥ ಫ್ಲೈಟಲ್ಲಿ ಸರಿ ಸುಮಾರು ಇಪ್ಪತ್ತು ಗಂಟೆ ಪ್ರಯಾಣ ಮಾಡೋದಂದರೆ ಏನು ತಮಾಷೆ ಮಾತಾಗುರುವೆ, ಎಷ್ಟು ಕಷ್ಟ ಆಗಿರ್ಬೋದು ಆ ಒಂದು ಫ್ಲೈಟಲ್ಲಿ ಅವರ ಜರ್ನಿ ಅನ್ನೋದನ್ನು ಯೋಚನೆ ಮಾಡಿ. ಮೋದಿಯವರೇ, ನೀವು ಅಮೇರಿಕಾದಲ್ಲಿ ಭಾಷಣ ಬಿಗಿಯುವಂಥ ಸಂದರ್ಭದಲ್ಲಿ ಜೈ ಮೋದಿ ಜೈ ಮೋದಿ ಅಂತ ಗಂಟಲು ಕಿತ್ತೋಗುವಂತೆ ಬಾಯಿ ಬಡ್ಕೊಂಡು ಟ್ರಂಪ್ ಅಂತ ಟ್ರಂಪಿಗೆ ಬೆಕ್ಕಸ ಬೆರಗಾಗುವಂತೆ ಮಾಡಿದ್ರಲ್ಲ ಸ್ವಾಮಿ, ಅಂತ ಭಯಂಕರ ಭಕ್ತರನ್ನ ಈಗ ನಡೆಸ್ಕೊಳ್ಳೋದು ನೀವು. ನೀವು ಡೈಮಂಡ್ ರಿಂಗ್ ಕೊಟ್ರಲ್ಲ ಅವಮ್ಮನ ಗಂಡನಿಗೆ, ನಿಮ್ಮ ಮೇಲೆ ಚೂರು ಲವ್ ಇಲ್ವಲ್ಲ, ಏನು ಕತೆ ಅಂತ. ಅಥವಾ ನೀವು ಡೈಮಂಡ್ ರಿಂಗ್ ಕೊಟ್ಟಿದ್ದಕ್ಕೆ ಅವ್ರೇನಾದರೂ ತಪ್ಪು ತಿಳ್ಕೊಂಬಿಟ್ರಾ ಹೇಗೆ? ಹೋಗಲಿ ಬಿಡಿ, ನಮಗೆ ಯಾಕೆ ಕಂಡೋರ್ ಮನೆ ವಿಚಾರ ಅಂತ ಬಿಟ್ಬಿಡೋಣ. ನಿಮ್ಮ ಟ್ರಂಪ್ ಕಡೆಯ ಕಿಡಿಗೇಡಿ ಫಾಲೋವರ್ಸ್ಗಳು ವೈಟ್ ಹೌಸ್ಗೆ ನುಗ್ಗಿ ದಾಂಧಲೆ ಮಾಡಿ ಬೆಂಕಿ ಹಚ್ಚಿದ್ರಲ್ಲ, ಆವಾಗ ಆ ಕಿಡಿಗೇಡಿ ಫಾಲೋವರ್ಸ್ಗಳಿಗೆ ಸಪೋರ್ಟ್ ಮಾಡಿ ಇಂಡಿಯಾದ ಫ್ಲಾಗನ್ನು ಹಾರಿಸಿ ನಿಮ್ಮ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡ್ದಂಥ ಜನಗಳನ್ನು ನಾಯಿ ತುಂಬ್ಕೊಂಡು ಬಂದಂಗೆ ತುಂಬ್ಕೊಂಡು ಬಂದ್ರಲ್ಲ, ಏನು ಸ್ವಾಮಿ ಅನ್ಯಾಯ?
ಆ ಚೂರಾದರೂ ಕಳ್ಳು ಬೋಟಿ ಚುರುಕನ್ಲಿಲ್ವಾ ನಿಮಗೆ? ಅಲ್ಲ ಗುರುವೆ, ಕೇವಲ ಎರಡು ವರ್ಷಗಳ ಹಿಂದೆ ಅಫ್ಘಾನಿಸ್ತಾನವನ್ನು ತಾಲಿಬಾನಿಗಳು ಕೈವಶ ಮಾಡಿಕೊಂಡಂಥ ಸಂದರ್ಭದಲ್ಲಿ ಅಲ್ಲಿಂದ ಓಡೋಗೋದಕ್ಕೆ ವಿಮಾನದ ರೆಕ್ಕೆ ಮೇಲೆಲ್ಲ ಕೂತ್ಕೊಂಡು ಹೋಗೋಕ್ಕೆ ಟ್ರೈ ಮಾಡಿ ಪತ ಪತ ಅಂತ ಉದುರೋದ್ರಲ್ಲ, ಆ ಉದುರೋದವ್ರನ್ನ ನೋಡಿಕೊಂಡು ಪಕ ಪಕ ಅಂತ ನಕ್ರಲ್ಲ, ಆ ನಕ್ಕಂಥ ಗಟಾಣಿ ಜನರನ್ನು ಹಿಂಗ ಎತ್ತಕೊಂಡು ಬರೋದು. ಅಟ್ಲೀಸ್ಟ್ ಒಂಚೂರು ನಾವು ಇದ್ರ ಬಗ್ಗೆ ಯೋಚನೆ ಮಾಡಬೇಕಲ್ವ? ಕಾಲಿಗೆ ಬಳೆ ಹಾಕ್ಕೊಂಡು ಎಳ್ಕೊಂಡು ಬಂದು ಬಿಸಾಕಿ ಹೋದ್ರಲ್ಲ, ಏನೂ ಅನಿಸೇ ಇಲ್ವಾ ನಿಮಗೆ? ಥತ್. ಸ್ನೇಹಿತರೆ, ನಾನು ಇವರನ್ನು ಲೇವಡಿ ಮಾಡೋಕ್ಕಂತ ಹೀಗೆಲ್ಲ ಹೇಳ್ತಿಲ್ಲ. ಸರಿಗೆ ಹೇಳಿದ್ರೆ ಸರಳ ಕಣ್ಗಾಗಲ್ವಂತೆ ಅಂತ ಗಾದೆ ಮಾತಿದೆ ನಮ್ಮ ಕಡೆ. ಅಂದರೆ ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದಿತಾರೆ ಅಂತಾರಲ್ಲ, ಸೇಮ್ ಆ ಥರ. ಈ ಭಕ್ತರನ್ನು ಗೂಬೆಗಳು ಮಾಡಿದಂತಹ ನಾಟಕ, ಕಟ್ಟಿದಂಥ ಆಟವನ್ನೆಲ್ಲ ಹೀಗೆ ವ್ಯಂಗ್ಯ ಮಾಡಿ ಹೇಳಬೇಕಾಯ್ತು ಅಷ್ಟೇ. ಮತ್ತು ಈ ರೀತಿ ಹೇಳದೆ ಹೋದರೆ ಅವ್ರಿಗೆ ಅರ್ಥವೇ ಆಗಲ್ವೇನೋ ಅನ್ನೋ ಒಂದು ಡೌಟ್ ಕೂಡ ನಮಗೆ ಬಂದ್ಬಿಡುತ್ತೆ. ಇದೊಂದು ನಮ್ಮಲ್ಲಿರ್ತಕ್ಕಂಥ ಪ್ರಾಬ್ಲಮ್ಮು, ಇವ್ರಿಗೆ ಯಾವ ರೀತಿ ಅರ್ಥ ಮಾಡಿಸೋದು ಅನ್ನುವಂಥದ್ದು. ಸ್ನೇಹಿತರೆ, ಇದನ್ನೇ ಕಂಡ್ರೆ ಕರ್ಮ ರಿಟರ್ನ್ಸ್ ಅನ್ನೋದು. ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ನೀವುಗಳು ಏನೇನು ಕೊಟ್ಟರೋ, ಏನೇನೆಲ್ಲ ಮಾಡೋಕ್ಕೆ ಹೊಂಚಾಕಿದ್ರೋ ಅದೆಲ್ಲ ಇವಾಗ ಕರ್ಮದ ರೂಪದಲ್ಲಿ ರಿಟರ್ನ್ ಆಗಿ ಬೌನ್ಸ್ ಬ್ಯಾಕ್ ಆಗಿ ನಿಮಗೆ ಹೊಡಿತಾ ಇದೆ. ಮೊದಲು ನಮ್ಮ ಅಕ್ಕಪಕ್ಕದ ದೇಶಗಳನ್ನು ಚೆನ್ನಾಗಿ ಇಟ್ಕೋಬೇಕಾಗ್ತದೆ, ಆಮೇಲೆ ದೂರದ ನೆಂಟನಿಗೆ ಬಕೆಟೋ ಸಿಂಟೆಕ್ಸೋ ಇಡಬೇಕಲ್ವ. ಮೋದಿಯವರ ವಿದೇಶಾಂಗ ನೀತಿಗಳ ಪರಿಣಾಮ ಇಂಡಿಯಾ ಇವತ್ತಿಗೆ ಅಮೇರಿಕದ ಮುಂದೆ ಅಬೇಪಾರಿ ಥರ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವ್ರು ಹೇಳಿದ್ದಕ್ಕೆಲ್ಲ ಊಗುಟ್ಟುವಂಥ ಒಂದು ಸ್ಥಿತಿಗೆ, ದಯನೀಯ ಸ್ಥಿತಿಗೆ ಬಂದು ನಿಂತಿದ್ದೀವಿ ಅಂತಲೇ ಹೇಳಬೇಕು. ಕಾಂಗ್ರೆಸ್ ಇದೇ ಅಮೇರಿಕವನ್ನು ತುಂಬ ಸಿಂಪಲ್ ಆಗಿ ಎಪ್ಪತ್ತು ವರ್ಷ, ಸರಿಸುಮಾರು ಎಪ್ಪತ್ತು ವರ್ಷ ಹ್ಯಾಂಡಲ್ ಮಾಡಿತ್ತು. ಡಾಲರ್ ಬೆಲೆ ಇರಲಿ, ಹಣದುಬ್ಬರನೇ ಇರಲಿ, ವಿದೇಶಾಂಗ ನೀತಿನೇ ಇರಲಿ, ಅಧ್ಯಕ್ಷನ ನಡುವೆ ಇರತಕ್ಕಂಥ ಸಂಬಂಧವೇ ಇರಲಿ, ಎಲ್ಲವನ್ನು ಪೊಲೈಟಾಗಿ ನಿಭಾಯಿಸ್ತಿದ್ದಂಥ ಭಾರತ ಮೋದಿಯವರ ದೆಸೆಯಿಂದ ತೀರಾ ಕ್ಲೋಸ್ ಆಗೋದಕ್ಕೆ ಅಂತ ಹೋಗಿ ಅತ್ತ ಹೋದರೆ ದರಿ, ಇತ್ತ ಬಂದರೆ ಪುಲಿ ಅನ್ನುವ ಸ್ಥಿತಿ ಈ ಕ್ಷಣಕ್ಕೆ ನಿರ್ಮಾಣ ಆಗಿದೆ. ಆ ರೀತಿ ಇದೆ ನಮ್ಮ ಕೇಂದ್ರ ಸರ್ಕಾರದ ಆಡಳಿತ ಅನ್ನುವಂಥದ್ದು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಚೀನಾ ಇವತ್ತಿಗೆ ಜಗತ್ತಿನ ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ತಾ ಇರೋದನ್ನು ಯಾರೂ ಸಹ ಅಲ್ಲಗಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಈ ಚೀನಾ ಭಾರತವನ್ನು ಟ್ಯಾಕಲ್ ಮಾಡೋದಕ್ಕೆ ಹೊಸ ಹೊಸ ರಣತಂತ್ರಗಳನ್ನು ಹೂಡ್ತಾನೆ ಬರ್ತಾ ಇದೆ ಈ ಹಿಂದಿನಿಂದಲೂ ಸಹ. ಭಾರತದ ಭೂಭಾಗವೇ ಆಗಿರುವಂತಹ ಅರುಣಾಚಲ ಪ್ರದೇಶದ ನೂರಾರು ಕಿಲೋಮೀಟರ್ ಭೂಮಿಯನ್ನು ಆಕ್ರಮಣ ಮಾಡಿಕೊಂಡು ಅಟ್ಟಹಾಸ ಮೆರೀತಿರುವಂಥ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಸಹಾಯ, ಈ ಕಡೆ ಶ್ರೀಲಂಕಾಗೆ ಸಹಾಯ, ನೇಪಾಳಕ್ಕೆ ಸಹಾಯ, ಬಾಂಗ್ಲಾದೇಶಕ್ಕೆ ಸಹಾಯ, ಹೀಗೆ ನಮ್ಮ ಸುತ್ತ ಇರುವಂಥ ದೇಶಗಳಿಗೆ ಭರಪೂರ ಸಹಾಯವನ್ನು ಮಾಡ್ತಾ ಏಷ್ಯಾ ಕಾಂಟಿನೆಂಟಲ್ಲಿ ನಮ್ಮನ್ನು ಏಕಾಂಗಿಯಾಗಿ ಮಾಡುವಂಥ ಹುನ್ನಾರವನ್ನು ಇದೇ ಚೀನಾ ಮಾಡ್ತಾ ಬರ್ತಾ ಇದೆ. ಇದು ಐವತ್ತಾರು ಇಂಚಿನ ಎದೆಯ ಮೋದಿಜಿಯವರಿಗೆ ಅರ್ಥ ಆಗಬೇಕು, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ದೇಶ ಪ್ರೇಮ ಅಂತಂದರೆ ಬಾಯಿ ಬಡ್ಕೊಂಡು ಕೂರುವಂಥದ್ದಲ್ಲ, ದೇಶ ಕಟ್ಟುವಂಥ ಕೆಲಸವನ್ನು ದೇಶ ಪ್ರೇಮ ಅಂತಾರೆ. ದೇಶಕ್ಕೆ ಕಂಟಕ ತರೋದನ್ನು ದೇಶದ್ರೋಹ ಅಂತಾರೆ. ಇವತ್ತಿಗೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನು ನೀವೇ ಒಂಚೂರು ಅರ್ಥ ಮಾಡ್ಕೊಳ್ಳಿ. ಚೀನಾ ಹೀಗೆ ಎಲ್ಲ ದೇಶಗಳನ್ನು ಭಾರತದ ವಿರುದ್ಧ ಎತ್ಕಟ್ಟುವಂಥ ಆಟ ಆಡಿ ಏಕಾಂಗಿಯಾಗಿ ನಮ್ಮನ್ನೇನಾದರೂ ಮಾಡಿಬಿಟ್ರೆ ಮುಂದೆ ಏನಾದರೂ ಅಪಾಯ ಆದರೆ ಅದನ್ನು ಮೆಟ್ಟಿ ನಿಲ್ಲೋಕೆ ಅಂತ ಇಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ದೂರದಲ್ಲಿರುವಂಥ ಅಮೇರಿಕ ಸಹಾಯ ಮಾಡುತ್ತಾ? ಖಂಡಿತವಾಗಿಯೂ ಇಲ್ಲ. ಭಾರತಕ್ಕಾಗಿ ಇಡೀ ಏಷ್ಯಾವನ್ನೇ ಎದುರಾಕೊಳ್ಳುವಂಥ ದಡ್ಡತನವನ್ನು ಅಮೇರಿಕ ಈ ಹಿಂದೆನೂ ಮಾಡಲಿಲ್ಲ, ಇವತ್ತಿಗೂ ಮಾಡಲ್ಲ, ಮುಂದೆ ಕೂಡ ಮಾಡೋಕ್ಕಾಗಲ್ಲ. ಸೊ ಇವುಗಳನ್ನೆಲ್ಲ ನಾವು ಸೂಕ್ಷ್ಮವಾಗಿ ಗಮನಿಸ್ಕೋಬೇಕು. ಅಕ್ಕಪಕ್ಕ ಇರತಕ್ಕಂಥ ದೇಶಗಳ ಹತ್ರ ಸೌಹಾರ್ದತೆಯನ್ನು ಬೆಳೆಸ್ಕೊಂಡ್ಮೇಲೆ ಅಷ್ಟೇ ದೂರದ ದೇಶಗಳ ಜೊತೆ ಲವ್ವಿ ಡವ್ವಿಯನ್ನು ಮಾಡಬೇಕಾಗತ್ತೆ. ಇದೆಲ್ಲವನ್ನು ಬಿಟ್ಟು ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ದೇಶಗಳನ್ನು ಮರೆತು ನಾವು ಎಲ್ಲೋ ಇರ್ತಕ್ಕಂಥ ಒಂದು ದೇಶವನ್ನು ಅವರ ಸ್ನೇಹವನ್ನು ಬೆಳೆಸೋದಕ್ಕೆ ಹಂಬಲಿಸ್ತಕ್ಕಂಥದ್ದು ನಮ್ಮ ದಡ್ಡತನ ಆಗುತ್ತೆ. ಅಮೇರಿಕಾಗೆ ಬಕೆಟ್ ಹಿಡಿದ್ರು, ಸಿಂಟೆಕ್ಸ್ ಹಿಡಿದ್ರು ಅಮೇರಿಕ ಮೊದಲು ಅವರ ದೇಶವನ್ನಷ್ಟೇ ನೋಡುತ್ತೆ. ಈಗ ಕುರಿಗಳನ್ನು ತುಂಬಿ ಕಳೆದಂತೆ ಇಂಡಿಯನ್ಸನ್ನು ಕಳಿಸಿದ್ರಲ್ಲ, ಇದು ಕೂಡ ಅವರಿಗೆ ಅವರ ದೇಶದ ಮೇಲಿರೋ ದೇಶ ಪ್ರೇಮ ಅಷ್ಟೇ. ಮೋದಿ ಏನು ಬಕೆಟ್ ಹಿಡಿದ್ರೆ ಏನು ಬಂತು, ಅವ್ರ ಸಿಂಟೆಕ್ಸ್ ಹಿಡಿದ್ರೆ ಏನು ಬಂತು, ಅವ್ರ ದೇಶವನ್ನು ಅವರು ಮೊದಲು ಜಾಗೃತಿಯಾಗಿ ನೋಡ್ಕೊಳ್ಳೋದು ಕಡೆ ಮಾತ್ರ ಅವರು ಗಮನವನ್ನು ಹರಿಸ್ತಾರೆ. ಸೊ ಭಕ್ತರ ಟ್ರಂಪ್ ದೊಡ್ಡಪ್ಪ ಇದ್ದಾನಲ್ವ, ಮೋದಿಯ ಯಾವ ಮಾತಿಗೂ ಕ್ಯಾರೆ ಅನ್ನದೆ ಅಮೇರಿಕದಲ್ಲಿ ನುಸುಳ್ಕೊಂಡು ಅಕ್ರಮವಾಗಿ ಇದ್ದಂತಹ ಅನೇಕ ಭಕ್ತರ ಕುಂಡೆಯ ಮೇಲೆ ಬರೆಯನ್ನು ಎಳೆದಿದ್ದಾನೆ. ಇಂಥದ್ದು ಇತಿಹಾಸದಲ್ಲಿ ಇದೇ ಮೊದಲು ಭಾರತದ ವಿಚಾರದಲ್ಲಿ ಆಗಿರುವಂಥದ್ದು. ಇದನ್ನು ಎಲ್ಲರೂ ಸಹ ನೆನಪಿಟ್ಕೊಳ್ಬೇಕು. ಇದೇ ಮೋದಿ ಸರ್ಕಾರದಲ್ಲಿ ಆಗಿರುವಂಥ ಒಂದು ಕೆಲಸ ಇದು. ಯುದ್ಧ ಕಾಲದಲ್ಲಿ ಮಾತ್ರ ಈ ಹಿಂದೆ ಒಂದಷ್ಟು ದೇಶಗಳಲ್ಲಿ ವಾಸ ಆಗಿರ್ತಕ್ಕಂಥ ಜನ ವಾಪಸ್ ಬರ್ತಾಯಿದ್ರು. ಆದರೆ ಈಗ ಅಮೇರಿಕದಿಂದ ಬರ್ತಿರುವಂಥ ಲಕ್ಷಾಂತರ ಜನಕ್ಕೆ ಉದ್ಯೋಗವನ್ನು, ಅವರಿಗೆ ಉದ್ಯೋಗವನ್ನು ಕೊಡಬೇಕಲ್ಲ, ನಮ್ಮ ಮೋದಿಜಿಯವರು ಯಾವ ಜೋಳಿಗೆಯಲ್ಲಿ ಈ ಒಂದು ಉದ್ಯೋಗಗಳನ್ನು ಇಟ್ಕೊಂಡು ಮರ್ತಿದ್ದಾರೋ ಏನೋ. ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನುವಂಥ ಮಾತಿದೆ. ಈ ಕಾರಣದಿಂದಾಗಿ ಈಗ ಭಕ್ತರು ಫಾರಿನ್ ರಿಟರ್ನ್ಸ್ ಆಗ್ತಾ ಬರ್ತಾ ಇದ್ದಾರೆ. ಅವರಿಗೆಲ್ಲ ಎಷ್ಟು ಬೇಗ ಜ್ಞಾನೋದಯ ಅನ್ನೋದಾಗುತ್ತೋ ಅಷ್ಟು ಬೇಗ ಭಾರತಕ್ಕೆ ಒಳ್ಳೆಯದಾಗತ್ತೆ. ಇನ್ನು ನಮ್ಮ ಮಿಥುನ್ ಸೇಠಣ್ಣ ಅಂಥವರು ಚೈಲ್ಡಿಶ್ ಆಗಿ ಮಾತಾಡೋದನ್ನು ಬಿಡಬೇಕು. ನಾಯಿ ಥರ ಎಳ್ಕೊಂಡು ಬಂದು ನಮ್ಮ ಜನರನ್ನು ಬಿಸಾಕಿದ ಅಮೇರಿಕಾಗೆ ಉಗಿಯೋದು ಬಿಟ್ಟು ಕಾಂಜಿ ಪಿಂಜಿ ಅಂತಿರುವಂಥ ಬಾಂಗ್ಲಾ ವಿಚಾರ ಮಾತಾಡ್ತಿದ್ದಾರೆ. ನಮ್ಮಲ್ಲಿರೋ ಬಾಂಗ್ಲಾ ಜನರನ್ನು ಗೌರವಯುತವಾಗಿ ಬಾಂಗ್ಲಾಗೆ ಕಳಿಸ್ಕೊಟ್ರೆ ಬಾಂಗ್ಲಾದೇಶ ನಮ್ಮನ್ನು ಕೃತಜ್ಞತೆಯಿಂದ ಕಾಣುತ್ತೆ, ಕೃತಜ್ಞತೆಯಿಂದ ನೋಡುತ್ತೆ. ಮತ್ತು ನಮಗೆ ಕೊಡುವಂಥ ಗೌರವ ಏನಿರುತ್ತೆ ಅವರು ದುಪ್ಪಟ್ಟು ಮಾಡ್ತಾರೆ ಆ ಒಂದು ಗೌರವ ಕೊಡೋದ್ರಲ್ಲಿ. ಇದನ್ನು ನಾವು ಈ ಒಂದು ಸಣ್ಣ ಕಾಮನ್ ಸೆನ್ಸನ್ನು ಇಟ್ಕೊಂಡು ಮಾತಾಡಬೇಕಾಗತ್ತೆ. ಈ ಕಾಮನ್ ಸೆನ್ಸ್ ಇಲ್ಲದಂತಹ ಮಿಥುನ್ ಸೇಠಣ್ಣ ತಿಕ್ಲು ಪಕ್ಲಾಗಿ ಮಾತಾಡೋದನ್ನ ಬಿಡಬೇಕು ಅಂತ ನಾವು ಈ ಮೂಲಕ ಹೇಳ್ತಾ ಇದ್ವಿ. Thanks for watching. ನೋಡ್ತಾ ಇರಿ, ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಎಲ್ರಿಗೂ ಅಲ್ಲಿ ತನಕ ಧನ್ಯವಾದಗಳು. ಮತ್ತು ಇನ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.